ನೆನೆಯಿರೋ ನೆನೆಯಿರೋ ಹೂನೂರ ಹನುಮನ್ನ, ಅನುವಾಗಿ ಒಲಿವ ಶ್ರೀರಾಮದೂತನ್ನ. ನೆನೆಯಿರೋ ನೆನೆಯಿರೋ ಹೂನೂರ ಹನುಮನ್ನ, ಅನುವಾಗಿ ಒಲಿವ ಶ್ರೀರಾಮದೂತನ್ನ, ಅನುವಾಗಿ ಒಲಿವ ಶ್ರೀರಾಮದೂತನ್ನ. ವನದಿಯ ಲಂಘಿಸಿ ವನವನವ ಶೋಧಿಸಿ, ವನಜಾಕ್ಷಿ ಪದ ಕೆರಗಿ ವನಜನಾಭನಂಕಿತದಿ. ವನದಿಯ ಲಂಘಿಸಿ ವನವನವ ಶೋಧಿಸಿ, ವನಜಾಕ್ಷಿ ಪದ ಕೆರಗಿ ವನಜನಾಭನಂಕಿತದಿ. ಧನುಜನ ಸಭೆಯೊಳಗೆ ದಲ್ಲಣ ಮೂಡಿಸಿದ, ಘನಬಕುತಿ ವೈರಾಗ್ಯ ನಿಧಿಯೆನಿಸಿ ಮೆರೆವ. ಧನುಜನ ಸಭೆಯೊಳಗೆ ದಲ್ಲಣ ಮೂಡಿಸಿದ, ಘನಬಕುತಿ ವೈರಾಗ್ಯ ನಿಧಿಯೆನಿಸಿ ಮೆರೆವ. ನೆನೆಯಿರೋ ನೆನೆಯಿರೋ ಹೂನೂರ ಹನುಮನ್ನ, ಅನುವಾಗಿ ಒಲಿವ ಶ್ರೀರಾಮದೂತನ್ನ, ಅನುವಾಗಿ ಒಲಿವ ಶ್ರೀರಾಮದೂತನ್ನ. ಕುಂತಿಯ ಗರ್ಭದಿ ಅಂತು ಜನಿಸಿ ರಕ್ಕಸರ ಅಂತ್ಯಗೈದು ಶ್ರೀಕಾಂತಗೆ ಪರಮಾಪ್ತ ನೆನಿಸಿದ. ಕುಂತಿಯ ಗರ್ಭದಿ ಅಂತು ಜನಿಸಿ ರಕ್ಕಸರ ಅಂತ್ಯಗೈದು ಶ್ರೀಕಾಂತಗೆ ಪರಮಾಪ್ತ ನೆನಿಸಿದ. ಪಂಥವಾಡಿದಾಯಾದಿ ಹಂತಕ ಬಲವಂತ, ಕಂತು ಪಿತನ ಸೇವೆಗೆ ನಿಂತ ಹೂನೂರ ಕಾಂತ. ಪಂಥವಾಡಿದಾಯಾದಿ ಹಂತಕ ಬಲವಂತ, ಕಂತು ಪಿತನ ಸೇವೆಗೆ ನಿಂತ ಹೂನೂರ ಕಾಂತ. ನೆನೆಯಿರೋ ನೆನೆಯಿರೋ ಹೂನೂರ ಹನುಮನ್ನ, ಅನುವಾಗಿ ಒಲಿವ ಶ್ರೀರಾಮದೂತನ್ನ, ಅನುವಾಗಿ ಒಲಿವ ಶ್ರೀರಾಮದೂತನ್ನ. ಪಂಚಭೇದ ಪ್ರಪಂಚ ಸತ್ಯವೆಂದೆನ್ನುತ ಮುಂಚಿನ ಪರಮೇಷ್ಠಿ ತಾನೆನಿಸಿ ಮೆರೆವಾತ. ಪಂಚಭೇದ ಪ್ರಪಂಚ ಸತ್ಯವೆಂದೆನ್ನುತ ಮುಂಚಿನ ಪರಮೇಷ್ಠಿ ತಾನೆನಿಸಿ ಮೆರೆವಾತ. ವಾಂಛಿತ ಫಲವೀವ ಸ್ವತಂತ್ರ ತತ್ಪಾಂತರ್ಗತ ಪಂಚಬಾಣನಯ್ಯ ಪ್ರಸನ್ವೆಂಕಟನ ದೂತನೀತ. ವಾಂಛಿತ ಫಲವೀವ ಸ್ವತಂತ್ರ ತತ್ಪಾಂತರ್ಗತ ಪಂಚಬಾಣನಯ್ಯ ಪ್ರಸನ್ ವೆಂಕಟನ ದೂತನೀತ. ವಾಂಛಿತ ಫಲವೀವ ಸ್ವತಂತ್ರ ತತ್ಪಾಂತರ್ಗತ ಪಂಚಬಾಣನಯ್ಯ ಪ್ರಸನ್ ವೆಂಕಟನ ದೂತನೀತ. ನೆನೆಯಿರೋ ನೆನೆಯಿರೋ ಹೂನೂರ ಹನುಮನ್ನ ಅನುವಾಗಿ ಒಲಿವ ಶ್ರೀರಾಮದೂತನ್ನ. ನೆನೆಯಿರೋ ನೆನೆಯಿರೋ ಹೂನೂರ ಹನುಮನ್ನ ಅನುವಾಗಿ ಒಲಿವ ಶ್ರೀರಾಮದೂತನ್ನ. ಅನುವಾಗಿ ಒಲಿವ ಶ್ರೀರಾಮದೂತನ್ನ. ಅನುವಾಗಿ ಒಲಿವ ಶ್ರೀರಾಮದೂತನ್ನ.